Drone prathapa ಅವರು ಇದೀಗ ಅದ್ಭುತವಾದಂತಹ ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದುವೇ ಅಡಿಗೆ ಕಾರ್ಯಕ್ರಮ. ಮುದ್ದೆ ಮತ್ತು ಉಪ್ಸಾರ್ ಮಾಡಿದ್ದಾರೆ. Drone prathapa ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ಇಷ್ಟ. ಅವರ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಇತ್ತೀಚೆಗಷ್ಟೇ ಬಂದಿತ್ತು ಮಹಾಮಿಲನ ಗಿಚ್ಚಿ ಗಿಲಿಗಿಲಿ ಮತ್ತೆ ನನಮ ಸೂಪರ್ ಸ್ಟಾರ್ ಕಾರ್ಯಕ್ರಮಕ್ಕೆ ಬಂದು ಶಂಕರ್ನಾಗ್ ಅವರ ಪರ್ಫಾರ್ಮೆನ್ಸ್ ಒಂದು ಡ್ಯಾನ್ಸ್ ಅನ್ನು ಕೂಡ ಮಾಡ್ತಾರೆ, ಅದನ್ನು ಕೂಡ ನೋಡೇ ಇರ್ತೀವಿ. ಆದ್ರೆ ಇದೀಗ ಮತ್ತೊಮ್ಮೆ ಅದ್ಭುತವಾದಂತ ಅಡುಗೆ ಶೋಗೆ ಬಂದಿದ್ದಾರೆ. ಬೆಳ್ಳುಳ್ಳಿ ಕಬಾಬ್ ಖ್ಯಾತಿಯ ಚಂದ್ರು ಮತ್ತೆ ನಿರೂಪಕಿ ಅದ್ಭುತವಾದಂತ ನ್ಯೂಸ್ ಆಂಕರ್ ಅಂತಾನೆ ಪ್ರಖ್ಯಾತಿಯಾಗಿದ್ದಂತ ಜಾನ್ವಿ ಅವರ ಒಂದು ನಿರೂಪಣೆಯಲ್ಲಿ ಸವಿರುಚಿ ಅಂತ ಕಾರ್ಯಕ್ರಮ ಬರ್ತಿತ್ತಲ್ಲ, ಸೊ ಅದಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಇದೀಗ Drone prathapa. Drone prathapa ಅವರ ಒಂದು ಅಡುಗೆ ಯಾವ ರೀತಿ ಇರುತ್ತೆ ಅಂತ ನೋಡೋದಾದ್ರೆ ಕಾರ್ಯಕ್ರಮ ನೋಡ್ಲೇಬೇಕು. ಮುದ್ದೆ ಮಾಡ್ತಾರೆ, ಉಪ್ಸಾರ್ ಮಾಡ್ತಾರೆ, ಬಹಳಷ್ಟು ಚೆನ್ನಾಗಿದೆ. ತುಂಬಾ ಜನ ಕೂಡ ಎಂಜಾಯ್ ಮಾಡಿದ್ದಾರೆ. ಅದ್ಭುತವಾದಂತ ಆ ವ್ಯಕ್ತಿ ಪ್ರತಾಪ್. ಪ್ರತಾಪ್ನ ತುಂಬಾ ಜನ ಇಷ್ಟಪಡ್ತಾರೆ, ಅದೇ ರೀತಿ ತುಂಬಾ ಜನ ಕೂಡ ಬೈತಾ ಇರ್ತಾರೆ. ಆದ್ರೆ ಪ್ರತಾಪ್ಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ತುಂಬಾ ಜನ ಅಂದ್ರೆ ತುಂಬಾ ಜನ ಇಷ್ಟಪಡ್ತಾರೆ. ಆದ್ರೂ ಕೂಡ ಸ್ವಲ್ಪ ಜನ ಬೈತಿದ್ರು ಪ್ರತಾಪ್, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಅವರ ಪಾಡಿಗೆ ಅವರು ಬಿಸಿ ಆಗಿದ್ದಾರೆ. ಆದ್ರೂ ಟಿವಿ ಅವರು ಆಗಾಗ ಪ್ರತಾಪ್ ಅವ್ರನ್ನ ಕರೀತಿರ್ತಾರೆ. ಅದು ಕೂಡ ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ. ಪ್ರತಾಪ್ ಅವರು ಟಿವಿಗೆ ಬಂದು ಅದ್ಭುತವಾಗಿ ಮುದ್ದೆಯನ್ನ ಮಾಡಿ ತೋರಿಸ್ತಾರೆ. ಆದ್ರೆ ಮಂಡ್ಯ ಶೈಲಿಯ ಒಂದು ಉಪಚಾರನು ಕೂಡ ಮಾಡಿ ತೋರಿಸ್ತಾರೆ. ಜಾನ್ವಿ ಅವ್ರಿಗೂ ಕೂಡ ಇದು ಅಂದ್ರೆ ತುಂಬಾನೇ ಇಷ್ಟ ಅಂತೆ. ಚಂದ್ರು ಅವರೇ ತಿಳಿಸ್ತಾರೆ, ಪ್ರತಾಪ್ ಅವರು ಮಾಡಿರುವಂತ ಅಡುಗೆ ತುಂಬಾನೇ ಚೆನ್ನಾಗಿದೆ, ನಾನು ಕೂಡ ಟೇಸ್ಟ್ ಮಾಡಿದೆ, ನನಗಂತೂ ತುಂಬಾನೇ ಇಷ್ಟವಾಯ್ತು ಅನ್ನುವಂತ ಮಾತನ್ನು ಎನ್ನುವಂತ ಅಭಿಪ್ರಾಯವನ್ನು ಕೂಡ ತಿಳಿಸ್ತಾರೆ. ಖುಷಿ ಆಗ್ತಾರೆ ಚಂದ್ರು ಅವರು. ಪ್ರತಾಪ್ ಅವರ ಒಂದು ಅಡುಗೆ ಚೆನ್ನಾಗಿತ್ತಂತೆ. ಸೊ ನೀವು ಕೂಡ ಎಪಿಸೋಡ್ ಅನ್ನ ಟಿವಿಲಿ ನೋಡ್ಬೋದು. ಪ್ರತಾಪ್ ಅವರು ಕೂಡ ಬಂದು ಅಡುಗೆಯನ್ನ ಮಾಡೋಗಿದ್ದಾರೆ.